ಸನ್ಮಾನ್ಯ ನೂತನವಾಗಿ ತಾಲೂಕು ಆಗಮಿಸಿರ್ತಕ್ಕಂಥ ಶ್ರೀಮತಿ ಪಾಸಂದ ಆಗಿರ್ತಕ್ಕಂಥ ಗೀತ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಮ್ಮ ನೆಚ್ಚಿನ ಅಧಿಕಾರಿ ಆಗಿರ್ತಕ್ಕಂಥ ವಿಜಯ್ ಹಾಗೂ ನಮ್ಮ ನೆಚ್ಚಿನ ಕೋಲಾರ ಲೋಕಸಭಾ ಸದಸ್ಯ ಆಗಿರ್ತಕ್ಕಂಥ ಮದುವರೆ ಸಾಲವರೆ ಸಾರ್ ಸಾಲವರೆ ವೇದಿಕೆ ಕನ್ನಡ ಆಚರಣೆಗೆ ಮತ್ತು ನಾಯಕರಿಗೆ ನಮಸ್ಕರಿಸುತ್ತೆ ಇವತ್ತು ನಮ್ಮ ಅದೃಷ್ಟ ಅಂತ ಕಾಣಿಸುತ್ತೆ ಇವತ್ತು ದಿವಸ ದೊಡ್ಡ ವೇದಿಕೆಯನ್ನ ಸಾಯಂಕಾಲ ರಸಮಂಜರಿ ಕಾರ್ಯಕ್ರಮನ ಕ್ಯಾನ್ಸಲ್ ಮಾಡಿದ್ವಿ ಇವತ್ತು ಕನ್ನಡ ರಾಜ್ಯೋತ್ಸವನ ಗಿಡನಾಡು ಭಾಗದಲ್ಲಿ ನಮ್ದೇ ಆದಂತ ಶೈಲಿಯಲ್ಲಿ ಎರಡನೇ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ವಿ ಇದು ಕಾಮನ್ ಪ್ರ ನೈಟ್ ತುಂಬಾ ಹತ್ತು ಸಾವಿರ ಜನ ಸೇರ್ತಾ ಇದ್ರು ಈ ಕಾರ್ಯಕ್ರಮ ರದ್ದಾಗಿದೆ ಕೆಲವೇ ದಿನಗಳಲ್ಲಿ ಇದೇ ತಿಂಗಳು ಕೆಲವೇ ದಿನಗಳಲ್ಲಿ ಅಪ್ಪು ಉತ್ಸವ ಏನು ಕನ್ನಡ ಅಪ್ಪು ಉತ್ಸವ ಕಾರ್ಯಕ್ರಮವನ್ನು ಇದೇ ಮತ್ತೆ ಎಂಡಿಂಗ್ ಕಾರ್ಯಕ್ರಮ ಮಾಡ್ತಾ ಇದ್ವಿ ಈ ಕಾರ್ಯಕ್ರಮಕ್ಕೆ ಶ್ರೀಮತಿ ಅಪ್ಪು ಮಿಸ್ಸಸ್ ಆಗಿರ್ತಕ್ಕಂಥ ಅಶ್ವಿನಿ ಮೇಡಮ್ ಕೂಡ ಈ ಕಾರ್ಯಕ್ರಮ ಬರ್ತಾ ಇದ್ದಾರೆ ತುಂಬಾ ಅತ್ತೂರ ಅಂತ ಹೇಳ್ತಾ ಈ ಕನ್ನಡ ಏನು ಮೆಳನಾಡು ಭಾಗದಲ್ಲಿ ನಾವು ಕನ್ನಡ ಆಂಧ್ರ ಮತ್ತು ತಮಿಳುನಾಡು ಒಂದು ಕಡೆ ಇರ್ತಕ್ಕಂಥ ಈ ಒಂದು ಗರಿನಾಡು ಪ್ರದೇಶವನ್ನು ಉಳಿಸ್ಲಿಕ್ಕೆ ಸತ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಕನ್ನಡ ಮುಚ್ಚುವ ಶಾಲೆಗಳನ್ನ ಎಂಬತ್ತಾರು ಶಾಲೆಗಳನ್ನ ಹೇಗೆ ಪರಿವರ್ತನೆ ಮಾಡ್ಬೇಕು ಅದನ್ನು ಯಾಕೆ ಅದನ್ನು ಉಳಿಸ್ಕೋಬೇಕನ್ನೋದನ್ನ ಸೆಷನ್ ಮಾತಾಡೋ ಮುಖಾಂತರವಾಗಿ ಕನ್ನಡ ಶಾಲೆಯನ್ನ ಉಳಿಸ್ಕೊಂಡಿದ್ದೀವಿ ಅಂತ ಹೇಳ್ತಾ ಈ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಪಾಪ ಅವರದೇ ಒಂದು ಹದಿನೈದು ದಿವಸಗಳಿಂದ ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಎಲ್ಲ ಮಾಡ್ತಕ್ಕಂಥ ಎಲ್ಲ ನನ್ನ ಸಂಘಟನೆಗಾರರಿಗೂ ಎಲ್ಲ ಸಂಘಟನೆಗಾರರಿಗೂ ನಾನು ನಮಸ್ಕರಿಸುತ್ತಾ ಮುಂದಿನ ದಿವಸದಲ್ಲಿ ದೊಡ್ಡ ಮಟ್ಟಿಗೆ ರಾಜ್ಯೋತ್ಸವವನ್ನು ಮಾಡೋಣ ಇವತ್ತು ಮಳೆ ಬರಲಿ ರೈತರು ಚೆನ್ನಾಗಿರಲಿ ಈಗ ಮಳೆ ಬಂದ್ರೆ ಮಾತ್ರ ನನ್ನ ತಾಲೂಕು ಚೆನ್ನಾಗಿ ಸಾಧ್ಯ ಅಂತ ಹೇಳ್ತಾ ಯಾವುದೇ ವ್ಯಕ್ತಿ ಯಾವುದೇ ವ್ಯಕ್ತಿ ದೊಡ್ಡವರಲ್ಲ ಅವನ ಇರ್ತಕ್ಕಂಥ ವೃತ್ತಿ ದೊಡ್ಡದು ಆ ವೃತ್ತಿಗೆ ನಾವು ಅವತ್ತು ರೆಸ್ಪೆಕ್ಟ್ ಕೊಡಬೇಕಾಗುತ್ತೆ ಅದು ಯಾರೇ ಆಗಿರಲಿ ಹೇಗೆ ಆಗಿರಲಿ ಆ ವೃತ್ತಿಗೆ ನಾವು ನಮಸ್ಕರಿಸಬೇಕಾಗುತ್ತೆ ಯಾಕಂದ್ರೆ ವ್ಯಕ್ತಿ ದೊಡ್ಡನಲ್ಲ ನಾವು ವೃತ್ತಿ ದೊಡ್ಡದು ವೃತ್ತಿಗೆ ನಾವು ನಾವು ಒಂದು ಸಂಸ್ಕಾರವನ್ನು ಕೊಡಬೇಕಾಗುತ್ತೆ ಅಂತ ಹೇಳ್ತಾ ದಯವಿಟ್ಟು ಮುಂದಿನ ದಿವಸದಲ್ಲಿ ತಾವೆಲ್ಲ ದೊಡ್ಡ ಮಟ್ಟಕ್ಕೆ ನಿರ್ಧಾರ ಉತ್ಸುವನ್ನು ಅವಕಾಶ ಕೊಟ್ಟು ತಮ್ಮೆಲ್ಲರೂ ಒಂದು ಸಣ್ಣ ಮಾತನಾಡಿಸ್ ಬೆಳೆದಾಗಿ